ಫ್ರೆಂಡ್ಸ್, ವರ್ಧನ ಸಾಮ್ರಾಜ್ಯಕ್ಕೆ ಸಂಬಂಧಿಸಿದ ಪ್ರಶ್ನೋತ್ತರ ನೋಡೋಣ ಬನ್ನಿ. ಮೊದಲನೇ ಬಾರಿ ನಮ್ಮ ಚಾನಲ್ ನೋಡ್ತೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ನಮ್ಮ ಚಾನಲ್ಗೆ ಸಪೋರ್ಟ್ ಮಾಡಿ. ಫಸ್ಟ್ನೇ ಕ್ವಶನು, ವರ್ಧನ ಸಾಮ್ರಾಜ್ಯದ ಸ್ಥಾಪಕ ಯಾರು? ವರ್ಧನ ಸಾಮ್ರಾಜ್ಯದ ಸ್ಥಾಪಕ ಪುಷ್ಯಭೂತಿ. ಸೆಕೆಂಡ್ ಕ್ವಶನ್, ವರ್ಧನ ಸಾಮ್ರಾಜ್ಯದ ಬಗ್ಗೆ ಮಾಹಿತಿ ನೀಡುವ ಮೂಲಾಧಾರಗಳು ಯಾವುವು? ವರ್ಧನ ಸಾಮ್ರಾಜ್ಯದ ಬಗ್ಗೆ ಮಾಹಿತಿ ನೀಡುವ ಮೂಲಾಧಾರಗಳು ಬಾಣಭಟ್ಟನ ಹರ್ಷಚರಿತೆ, ಯುಯಾಂಗ್ ತ್ಯಾಂಗನ ಸುಯುಕಿ, ಹರ್ಷವರ್ಧನನ ತಾಮ್ರಪಟ ಶಾಸನ. ವರ್ಧನ ಸಾಮ್ರಾಜ್ಯದ ಶ್ರೇಷ್ಠ ಅಥವಾ ಪ್ರಸಿದ್ಧ ದೊರೆ ಯಾರು? ವರ್ಧನ ಸಾಮ್ರಾಜ್ಯದ ಶ್ರೇಷ್ಠ ಅಥವಾ ಪ್ರಸಿದ್ಧ ದೊರೆ ಹರ್ಷವರ್ಧನ. ಹರ್ಷವರ್ಧನನು ಯಾವಾಗ ಅಧಿಕಾರಕ್ಕೆ ಬಂದನು? ಹರ್ಷವರ್ಧನನು ಸಾಮಾನ್ಯ ಶಕ 606ರಲ್ಲಿ ಅಧಿಕಾರಕ್ಕೆ ಬಂದನು. ಹರ್ಷವರ್ಧನನ ತಂದೆ ಮತ್ತು ತಾಯಿ ಯಾರು? ಹರ್ಷವರ್ಧನನ ತಂದೆ ಪ್ರಭಾಕರವರ್ಧನ, ತಾಯಿ ಯಶೋಮತಿ. ಹರ್ಷವರ್ಧನನು ಯಾವ ಬಿರುದನ್ನು ಹೊಂದಿದ್ದನು? ಹರ್ಷವರ್ಧನನು ಶಿಲಾದಿತ್ಯ ಎಂಬ ಬಿರುದನ್ನು ಹೊಂದಿದ್ದನು. ಹರ್ಷವರ್ಧನನ ಮೊದಲನೇ ರಾಜಧಾನಿ ಯಾವುದು? ಥಾನೇಶ್ವರ ಹರ್ಷವರ್ಧನನ ಮೊದಲನೇ ರಾಜಧಾನಿ. ಹರ್ಷವರ್ಧನನ ಅಣ್ಣ ಮತ್ತು ತಂಗಿ ಯಾರು? ಹರ್ಷವರ್ಧನನ ಅಣ್ಣ ರಾಜವರ್ಧನ, ತಂಗಿ ರಾಜಶ್ರೀ. ರಾಜವರ್ಧನನು ಯಾರಿಂದ ಹತ್ಯೆಯಾದನು? ಗೌಡ ದೇಶದ ಶಶಾಂಕನಿಂದ ಹತ್ಯೆಗೀಡಾದನು. ರಾಜಶ್ರೀಯನ್ನು ಯಾರು ಎಲ್ಲಿ ಬಂಧಿಸಿದರು? ಮಾಳ್ವಾದ ದೇವಗುಪ್ತನು ರಾಜಶ್ರೀಯನ್ನು ಕನೌಜಿನಲ್ಲಿ ಬಂಧಿಸಿದನು. ಹರ್ಷವರ್ಧನನ ಎರಡನೇ ರಾಜಧಾನಿ ಯಾವುದು? ಕನೌಜ್ ಹರ್ಷವರ್ಧನನ ಎರಡನೇ ರಾಜಧಾನಿಯಾಗಿತ್ತು. ಹರ್ಷವರ್ಧನನ ಆಸ್ಥಾನದಲ್ಲಿದ್ದ ಕವಿ ಯಾರು? ಹರ್ಷವರ್ಧನನ ಆಸ್ಥಾನದಲ್ಲಿದ್ದ ಕವಿ ಬಾಣಭಟ್ಟ.
ಬಾಣಭಟ್ಟನು ಬರೆದ ಪ್ರಮುಖ ಕೃತಿ ಯಾವುದು? ಕೃತಿಗಳು ಹರ್ಷಚರಿತೆ ಮತ್ತು ಕಾದಂಬರಿ ಬಾಣಭಟ್ಟನು ಬರೆದ ಪ್ರಮುಖ ಕೃತಿಗಳು. ಹರ್ಷವರ್ಧನನು ಬರೆದ ನಾಟಕಗಳು ಯಾವುವು? ರತ್ನಾವಳಿ, ನಾಗಾನಂದ ಮತ್ತು ಪ್ರಿಯದರ್ಶಿಕಾ. ಹರ್ಷವರ್ಧನನನ್ನು ಸೋಲಿಸಿದ ದಕ್ಷಿಣ ಭಾರತದ ದೊರೆ ಯಾರು? ಹರ್ಷವರ್ಧನನನ್ನು ಸೋಲಿಸಿದ ದಕ್ಷಿಣ ಭಾರತದ ದೊರೆ ಚಾಲುಕ್ಯ ವಂಶದ ಇಮ್ಮಡಿ ಪುಲಕೇಶಿ. ಉತ್ತರ ಭಾರತದ ರಾಜ್ಯಗಳನ್ನು ಗೆದ್ದು ಹರ್ಷವರ್ಧನನು ಯಾವ ಬಿರುದನ್ನು ಪಡೆದನು? ಉತ್ತರ ಪಥೇಶ್ವರ ಎಂಬ ಬಿರುದನ್ನು ಪಡೆದನು. ಹರ್ಷವರ್ಧನ ಮತ್ತು ಇಮ್ಮಡಿ ಪುಲಕೇಶಿಗಳ ನಡುವೆ ನರ್ಮದಾ ನದಿಯ ಯುದ್ಧ ಯಾವಾಗ ನಡೆಯಿತು? ಕ್ರಿಸ್ತ ಶಕ 634ರಲ್ಲಿ ನಡೆಯಿತು. ಕನೋಜಿನ ಬೌದ್ಧ ಸಮ್ಮೇಳನವನ್ನು ನಡೆಸಿದವರು ಯಾರು? ಹರ್ಷವರ್ಧನನು ಕನೋಜಿನ ಬೌದ್ಧ ಸಮ್ಮೇಳನವನ್ನು ನಡೆಸಿದನು. ಕನೋಜಿನ ಬೌದ್ಧ ಸಮ್ಮೇಳನವು ಎಷ್ಟನೆಯ ಬೌದ್ಧ ಸಮ್ಮೇಳನವಾಗಿತ್ತು ಮತ್ತು ಅದರ ಅಧ್ಯಕ್ಷತೆಯನ್ನು ಯಾರು ವಹಿಸಿದ್ದರು? ಇದು ಐದನೇ ಬೌದ್ಧ ಸಮ್ಮೇಳನವಾಗಿತ್ತು. ಇದರ ಅಧ್ಯಕ್ಷತೆಯನ್ನು ಚೀನಿ ಯಾತ್ರಿಕ ಯುಎನ್ ತ್ಯಾಂಗ್ ವಹಿಸಿದ್ದನು. ಐದನೇ ಬೌದ್ಧ ಸಮ್ಮೇಳನವು ಯಾವಾಗ ನಡೆಯಿತು? ಸಾಮಾನ್ಯ ಶಕ 643ರಲ್ಲಿ ನಡೆಯಿತು. ಹರ್ಷವರ್ಧನನು ತನ್ನ ಆಳ್ವಿಕೆ ಕಾಲದಲ್ಲಿ ಯಾವ ವಿಶ್ವವಿದ್ಯಾನಿಲಯಕ್ಕೆ ಅನುದಾನ ನೀಡಿದನು? ನಳಂದ ವಿಶ್ವವಿದ್ಯಾಲಯಕ್ಕೆ 700 ಹಳ್ಳಿಗಳ ಭೂ ಕಂದಾಯವನ್ನು ದತ್ತಿಯಾಗಿ ನೀಡಿದ್ದನು. ಬೌದ್ಧ ಧರ್ಮದ ಬಗ್ಗೆ ಮಾಹಿತಿ ಸಂಗ್ರಹಿಸಲು ಬಂದ ಚೀನಿ ಯಾತ್ರಿಕ ಯಾರು? ಬೌದ್ಧ ಧರ್ಮದ ಬಗ್ಗೆ ಮಾಹಿತಿ ಸಂಗ್ರಹಿಸಲು ಬಂದ ಚೀನಿ ಯಾತ್ರಿಕ ಯುಎನ್ ತ್ಯಾಂಗ್. ಯುಎನ್ ತ್ಯಾಂಗನು ಬರೆದ ಗ್ರಂಥ ಯಾವುದು? ಯುಎನ್ ತ್ಯಾಂಗ್ ಬರೆದ ಗ್ರಂಥ ಸಿಯುಕಿ. ಈ ವಿಡಿಯೋ ಇಷ್ಟ ಆದಲ್ಲಿ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ನಮ್ಮ ಚಾನಲ್ಗೆ ಸಪೋರ್ಟ್ ಮಾಡಿ. Thank you.